ಸರಿಯಾದ ಟೈಮ್ಗೆ ಬಸ್ ಬಾರದ ಹಿನ್ನೆಲೆ ಶಾಲಾ ಮಕ್ಕಳು ಧರಣಿ ನಡೆಸಿದಂತಹ ಘಟನೆ ನಡೆದಿದೆ. ರಾಯಭಾಗ ತಾಲೂಕಿನಲ್ಲಿ ಒಂದು ಘಟನೆ ನಡೆದಿದ್ದು, ರಾಯಭಾಗ ತಾಲೂಕಿನ ಮೇಕಳಿ ಆದರ್ಶ ಶಾಲೆಯ ಶಾಲಾ ಮಕ್ಕಳು ದಿನಾಲೂ ಹತ್ತು ಕಿಲೋಮೀಟರ್ ಪ್ರಯಾಣ ಮಾಡಬೇಕು. ಸುಮಾರು ನಾಲ್ಕು ನೂರು ವಿದ್ಯಾರ್ಥಿಗಳಿಗೆ ಎರಡು ಬಸ್ ವ್ಯವಸ್ಥೆ ಸಾಕ. ಬಸ್ನಲ್ಲಿ ನಾಲ್ಕು ನೂರು ವಿದ್ಯಾರ್ಥಿಗಳ ಪ್ರಯಾಣ ಮಾಡಿ ಸಾರಿಗೆ ಬಸ್ ಹಿಡಿಯುವ ಪರಿಪಾಠವಾಗಿದೆ ಎಂದು ದೂರಿದ್ದಾರೆ. ಸಂಜೆ ಟೈಮ್ಗೆ ತಮ್ಮ ಗ್ರಾಮಗಳಿಗೆ ಹೋಗಬೇಕಾದ್ರೆ ಶಾಲೆಯಿಂದ ಬಸ್ ನಿಲ್ದಾಣಕ್ಕೆ ಹೋಗೋಷ್ಟರಲ್ಲೇ ಲೇಟ್ ಆಗುತ್ತೆ. ಇಲ್ಲಿ ಬಸ್ ನಿಲ್ದಾಣದಲ್ಲಿ ಬಂದ ಮೇಲೆ ರಾತ್ರಿ ಆಗತ್ತೆ. ನಮ್ಮ ಗ್ರಾಮಗಳಿಗೆ ಮರಳೋದಕ್ಕೆ ಮುಂದಿನ ಬಸ್ ವ್ಯವಸ್ಥೆ ಸಿಗ್ತಾ ಇಲ್ಲ ಎಂದು ವಿದ್ಯಾರ್ಥಿಗಳು ಸಿಡಿದ್ರು.
ಅಣ್ಣ, ಇವ್ರು ಒಟ್ಟ ನಮ್ಮ ಶಾಲಿಗೆ ಬಸ್ ಬಿಡೋರ. ಒಂದ್ ದಿವ್ಸ ಎರಡು ದಿವ್ಸ ಇಲ್ಲ, ವಾರದಾಗ ನಾಲ್ಕು ದಿವ್ಸ ನಮ್ಮ ಶಾಲಿಗೆ ಬಸ್ ಬರ್ಲ. ದಿವಸ ನಾವು ಇವ್ರು ಕೇಳಿ ಹುಡುಗರ ಮನೆ ಹೋಗಕ್ಕೆ ಎಂಟು ಎಂಟೂವರೆ ಆಗೈತಿ. ಏನ್ ಮಾಡ್ತ ನಾವು ಹತ್ತನತ್ತೆ ಹತ್ತನತ್ತೆ ಓದ್ಬೇಕಂದ್ರೆ ಎಟ್ಟು ಓದೋ ಹುಡುಗರು ಮನೆ ಹೋಗಕ್ಕೆ ಲೇಟ್ ಆಗೈತಿ, ಬರಾಕು ಲೇಟ್, ಹೋಗೋದು ಹೋಗೋದ ಬರ್ತರಾಗ ಟೈಮ್ ಹೊಂಟಿದೆ. ಅಭ್ಯಾಸ ಹೋಗಿ ಮಾಡೋದು ಹುಡುಗರ. ಹಾ, ಒಂದ್ ದಿವ್ಸ ಎರಡು ದಿವ್ಸ ಅವ್ನು ಕೇಳ್ರಿ ಮತ್ತೆ ಏನಂತಾರು, ಬಸ್ ಹಸ್ಕೂಲ ನಾಲ್ಕು ಮಂದಿ ಹಸ್ಕೂತಾರು ಮತ್ತೆ ಬಾಗಲಾಕ್ ಬಿಡ್ತಾರ. ನಾವ್ ಇದ ಮಾಡ್ದೆ ಶಾಲೆಯವ್ರ ಹುಡುಗರ ನಮಗೆ ಹ್ಯಾಂಗ ಕೇಳ್ತಾರ, ನಾವ್ ಬಿ ಟ್ಯಾಕ್ಸ್ ತುಂಬ್ತೇವ್. ಹಾ, ಒಂದ್ ರೂಪಾಯಿ ಎರಡು ರೂಪಾಯಿ ನಲ್ವತ್ತು ಪರ್ಸೆಂಟ್ ನಾವ್ ಬಿ ಟ್ಯಾಕ್ಸ್ ತುಂಬ್ತೇವೆ, ಉಳ್ದವ್ರು ಎರಡು ತುಂಬ್ತೇವೆ, ನಾವ್ ಬಿ ಅಟ್ಟ ತುಂಬ್ತೇವೆ. ಯಾವ ಸಣ್ಣ ಹಾ
ಗಪ್ ಇದಕ್ಕಿಂತ ಪೈಲ ಬಸ್ ಬಿಡ್ತಿರು?
ಅಣ್ಣ, ಯಾವ ಸಣ್ಣವಲ್ಲ ಯಾವ ದೊಡ್ಡವಲ್ಲ, ಮತ್ತೆ ಬಸ್ ಬರ್ ಬಿಡ್ತೀರ ಅಂತ ಕೇಳೋಣ, ಯಾನ್ ಬೇಕಾದ್ ಬೇಯಾಕಾರ.
ಇದು
ಹಾ, ಪುಕಟ್ ತಗ್ಸಿದೇವನ, ಪುಕಟ್ ಹಿಡಿದೇವು, ರೊಕ್ಕ ಕೊಡಕ್ಕೆವಲ್ಲ.
ಈಗ ನಿಮ್ಮ ಪ್ರಿನ್ಸಿಪಲ್ ಅವ್ರಿಗೆ ಹೇಳ್ಯಾರ ನೀವು ಅದನ್ನ?
ಪ್ರಿನ್ಸ್ ಅವ್ನು ಅವ್ನು ಪ್ರಿನ್ಸಿಪಲ್ ಬಿದ್ದ ಬಿಡ. ಸ್ಕೂಲ್ ಏ ಸ್ಕೂಲ್ದವ್ರು ಫೋನ್ ಹಚ್ಚಿ ಹೇಳಿದ್ರಣ್ಣ, ಸರ್ ಸರ್ ಫೋನ್ ಹಚ್ಚಿ ಹೇಳ್ದಾರ ಬಿಡ್ತೇವ್ರಿ ಬಿಡ್ತೇವ್ರಿ ಒಂದ್ ದಿವ್ಸ ಎರಡು ದಿವ್ಸ ಹ್ಞೂ ಅಂತಾರಂದ್ರ ಇವತ್ತು ಫೋನ್ ಹಚ್ಚಿ ಕೇಳ್ದೇವು ಬಿಡ್ತೇವ ಅಂತಂದ್ರ ಬಿಟ್ಟಿಲ್ಲ ನಾವು ಒಟ್ಟ.
ಇದಕ್ಕಿಂತ ಪೈಲ ಇದಕ್ಕಿಂತ ಪೈಲ ಬಿಡ್ತಿರು?
ಅಣ್ಣ, ಇದಕ್ಕಿಂತ ಪೈಲ ಎರಡ್ ಸಲ ಹಚ್ಚೋದ. ಹಾ, ಇವತ್ತು ಬಿಡ್ತೇವ್ರಿ ಇವತ್ತು ಹೇಳಿದ ತಿಳಿ ಎಲ್ಲರೂ ಹೋಗಿ ಹುಡುಗರು ಕೂಡಿ ಹೇಳ್ತೇವ. ಮರ್ ದಿವ್ಸ ಅಂದ್ರೆ ಒಂದ್ ಎರಡ್ ದಿವ್ಸ ತನಕ ನಾಲ್ಕನ ಬಸ್ ಬಿಡ್ತಾರ. ಮತ್ತೆ ಫುಲ್ಲ ಇದ್ದಾಗ ಏ ಹುಡುಗರು ಇಲ್ಲ, ಶನಿವಾರ ದಿವ್ಸ ಯಾವ ಹುಡುಗರು ಬರ್ಲ ಅವಾಗ ನಾಲ್ಕು ನಾಲ್ಕು ಬಸ್ ಬಿಡ್ತಾರ. ಮತ್ ದಿವ್ಸ ಎಟ್ ಮಂದಿ ಇರ್ತಾರೆ, ಎರಡ ಬಸ್ ಯಾರ್ ನಾಲ್ಕುನೂರು ಮಂದಿ ಎರಡ್ನೂರ್ ಎರಡ್ ಬಸ್ದಾಗ ಹೆಂಗ್ ಇಡ್ಸೋಣ?
ಮುಂಜಾನೆ ಬಿಡ್ತಾರನ ಇಲ್ಲ?
ಮುಂಜಾನೆ ಬಿಡ್ತಾರ ಬಿಡ, ಮುಂಜಾನೆ ಏನ್ ಟೆನ್ಷನ್ ಇಲ್ಲ, ಮುಂಜಾನೆ ಬಿ ಬಿಡ್ತಾರ, ಆ ಥರದ ಏನ್ ಟೆನ್ಷನ್ ಇಲ್ಲ ಬಿಡ. ಖರೆ ಸಂಜೆಗೆ ಹಂಗ ಹೋಗೋದ್ ಮನಿಗೆ ಹಂಗ ಹೋಗೋದಣ್ಣ ಹುಡುಗರ.
ನಿನ್ನ ಹೆಸರೇನಪ್ಪಿ?
ನನ್ನ ಹೆಸರು ಸಮತ್ ಅಣ್ಣ, ನಮ್ಮ ಶಾಲೆಯವ್ರು ಎಲ್ಲ ಹುಡುಗರು ಅದಾರ ನೋಡ.
ಯಾವ ಸ್ಕೂಲ್ ನಿಮ್ಮದ? ಯಾವ ಸ್ಕೂಲಾಗ?
ಏ ಆದರ್ಶ ವಿದ್ಯಾಲಯ ಅಣ್ಣ, ಮೇಕಳಿ ಅಣ್ಣ.
ನಾವೇನ್ ಮಾಡೋದು ಹೇಳಿ? ಕಂಡಕ್ಟರ್, ಡ್ರೈವರು ಹೆಣ್ಣು ಮಕ್ಕಳು ಅನ್ನೋದೇ ಅವಾಚ್ಯವಾಗಿ ಬೈತಾರೆ. ಧರಣಿ ನಡುವೆ ರಸ್ತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಸಾರಿಗೆ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ರಾಯಭಾಗ ಪೊಲೀಸರು ಆಗಮಿಸಿ ಪರಿಸ್ಥಿತಿ ತಿಳಿಗೊಳಿಸಿ ಹೆಚ್ಚಿನ ಬಸ್ ಸರಿಯಾದ ಟೈಮ್ಗೆ ಬಿಡುವಂತೆ ತಿಳಿ ಹೇಳಿ ವಿದ್ಯಾರ್ಥಿಗಳು ಧರಣಿ ಕೈಬಿಟ್ಟರು.
ಮಾಡಂಗಿಲ್ಲ, ಇದು ತಪ್ಪಲ್ ಸರ್. ಎಷ್ಟು ಮಾತಾಡೋದು ಇವ್ರಿಗೆ? ಸರ್, ಇಶ್ಯೂ ಮಾಡಂಗಿಲ್ಲ ಇವ್ರು. ಸರ್, ಒಂದ್ ಕೆಲಸ ಮಾಡಿ, ನಾವೆಲ್ಲ ಅವ್ರಿಗೆ ಬೇಯಾಕತ್ತಿಲ್ಲ ಅವ್ರಿಗೆ. ಇದು ಸುದ್ದ ಆಗ್ಬೇಕ್ರಿ, ಪ್ರತಿ
ಸರ್.
ಆದ್ರೆ ನೀವ ಹೆಂಗ್ ಇದು ಮಾಡ್ರ ಹುಡುಗರಿಗೆ ಕೊಟ್ರೆ ಹೆಂಗ್ರಿ? ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಹೇಳೋಣ್ರಲ್ಲ ಸರ್. ಈಗ ಎಲ್ಲಾ ಊರವ್ರು ಬಂದು ನಮಗೂ ಟೆನ್ಷನ್.
ಏ ಇವ್ರಲ್ಲ, ಆ ಚಸ್ಮಾ ಬೇರೆ ಅದಾರ ಇವ್ರಲ್ಲ.
ಲಾಸ್ಟ್ ಪಾಯಿಂಟ್ ಬಂದ ನಾವು ಇದಕ್ಕೆ ಈ ಹಂತಕ್ಕೆ ಬಂದೆವು.